ತಲೆವನೆಯ ನಮ್ಮ ಕೂಡಲ ಸಂಗಮ ದೇವ. 337ನೇ ಕಾರ್ತೀಕ ಮಹೋತ್ಸವದ ಈ ಸುಂದರ ಸಂಜೆಯ ಸಮಾರಂಭದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂಥ ಹೆಬ್ಬಾಳು ಮಹಾಂತ ರುದ್ರೇಶ್ವರ ಮಹಾಸ್ವಾಮಿಗಳವರ ಪಾದಗಳಿಗೆ ಭಕ್ತಿಯಿಂದ ಹಣೆಮಣಿದು, ವೇದಿಕೆಯ ಮೇಲೆ ಉಪಸ್ಥಿತರ್ತಕ್ಕಂಥ ಎಲ್ಲ ಪರಮ ಪೂಜ್ಯರಲ್ಲಿ ಭಕ್ತಿಯಿಂದ ನಮಸ್ಕರಿಸಿ, ಇದುವರೆಗೂ ಕನ್ನಡದ ಬಗ್ಗೆ ಸವಿಸ್ತರವಾಗಿ
ಈ ಬಟನ್ ಒತ್ತಕತ್ತೈತಿ
ಪ್ರಬಂಧ ಪ್ರವಚನವನ್ನು ಮಾಡಿರ್ತಕ್ಕಂಥ ನಾಗರಾಜರವರೇ, ನಮ್ಮ ನಿಮ್ಮೆಲ್ಲರಿಗೂ ಜಾದೂ ಕಾರ್ಯಕ್ರಮವನ್ನು ನಡೆಸ್ತಕ್ಕಂಥ ಕಡಬ ಶ್ರೀನಿವಾಸರವರೇ, ಎಲ್ಲ ಕಲಾವಿದರೇ, ಇಲ್ಲಿ ನೆರೆದಿರ್ತಕ್ಕಂಥ
ಫೋಟೋ ಚೆನ್ನಾಗಿ ಬರ್ತಾವ.
ಹೆಬ್ಬಾಳು ಮಠದ ಭಕ್ತವೃಂದದವರೇ, ತಾಯಂದಿರೇ, ನಿಮಗೆಲ್ಲರಿಗೂ ಶರಣು ಶರಣಾರ್ಥಿಗಳು. ಬಹುಶಃ ಹೆಬ್ಬಾಳು ಮಠದಲ್ಲಿ 337ನೇ ಕಾರ್ತಿಕ ಮಹೋತ್ಸವವನ್ನು ನಡೆಸಿಕೊಂಡು ಬರ್ತಕ್ಕಂಥದ್ದು ತುಂಬ ಶ್ಲಾಘನೀಯ ಅಂತ ವಿಚಾರ.
ಇಷ್ಟೇ ಝೂಮ್ ಆಗೋದು.
ಸಾಕಷ್ಟು ಜನ ತಾಯಂದಿರಲ್ಲಿ ನೆರೆದಿದ್ದೀರಿ. ಒಂದು ಮಾತನ್ನ ಹೇಳಲೇಬೇಕಾದಂಥ ಸಂದರ್ಭ.
ಕರೆಕ್ಟ್ ಜಾಗದಾಗ
ಹಿಂದೆ ನಮ್ಮ ತಂದೆ ತಾಯಿಯರೆಲ್ಲರೂ ಸಹಿತ ಮಕ್ಕಳು ಊಟ ಮಾಡದೇ ಇರಬೇಕಾದ್ರೆ ಹೊರಗಡೆ ಬಂದು ತಿಂಗಳ ಮಾವನ ಇದನ್ನ ನೋಡಿ ಊಟ ಮಾಡ್ತಂಥ ಕಾಲ ಇತ್ತು.
ಈಗ ಮೊಬೈಲ್.
ಈಗಿನ ತಾಯಂದಿರು ಏನ್ ಮಾಡ್ತಾರೆ ಅಂದ್ರೆ ಮಕ್ಕಳಿಗೆ ಮೊಬೈಲ್, ದಯವಿಟ್ಟು ಮಕ್ಕಳು ಯಾರು ಮಾತಾಡಬಾರ್ದು ಇಲ್ಲಿ ಮುಂದ್ಗಡೆ ಕೂತಿರೋ ಮಕ್ಕಳು. ಪರಮ ಪೂಜ್ಯ ಮಹಾಸ್ವಾಮಿಗಳು ಯಾರಿಗೋಸ್ಕರ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ, ಯಾತಕ್ಕೋಸ್ಕರ ಮಾಡ್ತಾ ಇದ್ದಾರೆ? ಈ ಜಗತ್ತಿಗೆ ನಾವು ಬಂದಿದ್ದೀವಿ, ಬಂದಂತ ಸಂದರ್ಭದಲ್ಲಿ ನಾವು ಸಮಾಜಕ್ಕೆ ಏನಾದ್ರು ಕೊಡಬೇಕು. ನಮ್ಮ ಮಕ್ಕಳು ದಾರಿ ತಪ್ತಾ ಇದ್ದಾರೆ. 18ರಿಂದ 25 ವರ್ಷಗಳ ಮಕ್ಕಳು ಯಾವ ರೀತಿ ಸಾಕ್ತಾ ಇದ್ದಾರೆ ಅಂತ ನಮ್ಗೆ ಯಾರಿಗೂ ಗೊತ್ತಿಲ್ಲ. ತಾಯಿಂದರೆ ನಿಮ್ಮ ಹೆಣ್ಮಕ್ಳು ನೀವು ಪ್ರಶ್ನೆ ಮಾಡ್ತೀರಿ, ಎಲ್ಲಿಗೆ ಹೋಗಿದ್ದೆ, ಯಾಕೆ ಹೋಗಿದ್ದೆ, ಎಷ್ಟೊತ್ತಿಗೆ ಬಂದೆ. ಆದ್ರೆ ಗಂಡು ಮಕ್ಕಳು ನೀವು ಯಾರು ಕೇಳೋದೇ ಇಲ್ಲ.
ಅದಕ್ಕೆ ಬಸವಣ್ಣ ಬಂದಿದ್ದು ನನ್ನ ಅಕ್ಕನಿಗೆ ಸ್ವಾತಂತ್ರ್ಯ ಸಿಕ್ಕದೆ ಇರುವಂತ ಸಮಾಜದಲ್ಲಿ ನಾನು ಇರ್ಲಿಕ್ಕೆ ಇಷ್ಟಪಡಲ್ಲ ಅಂತ ಹೇಳಿ ಸಿಡಿದೆದ್ದು ಬಂದಂತ ಬಸವಣ್ಣ 12ನೇ ಶತಮಾನದಲ್ಲಿ ನಮಗೆ ಹಾಕಿಕೊಟ್ಟಂತ ವಚನ ಸಾಹಿತ್ಯ ಏನಿದೆ, ಪ್ರತಿಯೊಬ್ಬ ಮನೆಯಲ್ಲೂ ಸಹಿತ ನಮ್ಮ ತಂದೆ ತಾಯಿಯರು ಏನು ಈ ಸಮಾಜಕ್ಕೆ ಕೊಟ್ಟಂತ ಸಪ್ತ ಸೂತ್ರಗಳು ಏನಿದೆಯೋ, ಯಾತಕ್ಕೋಸ್ಕರ ಈ ಮನುಷ್ಯ ಹೊಡೆದಾಡ್ತಾ ಇದ್ದಾನೆ, ಬಡದಾಡ್ತಾ ಇದ್ದಾನೆ, ಕಡ್ದಾಡ್ತಾ ಇದ್ದಾನೆ, ಕೋರ್ಟು ಕಚೇರಿಗೆ ಹೋಗ್ತಾ ಇದ್ದಾನೆ, ಅವೆಲ್ಲನೂ ಒಗ್ಗೂಡಿಸ್ಕೊಂಡು ಸಪ್ತ ಸೂತ್ರಗಳನ್ನು ಕೊಟ್ಟರು. ಕಳಬೇಡ, ಕೊಲಬೇಡ, ಹುಸಿಯ ನುಡಿಯಲು ಬೇಡ, ಇದರ ಅಳಿಯಲು ಬೇಡ, ಅನ್ಯರನ್ನು ಕಂಡು ಅಸಹ್ಯ ಪಡಬೇಡ, ತನ್ನ ಬಣ್ಣಿಸಬೇಡ. ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ, ಇದೇ ನಮ್ಮ ಕೂಡಲ ಸಂಗಮ ದೇವನ ಒಲಿಸುವ ಪರಿ. ನಾವೆಲ್ಲರೂ ಹೇಳ್ತೀವಿ ಮನೆಯೇ ಮೊದಲ ಪಾಠಶಾಲೆ ಅಂತ. ಇವತ್ತು ನಮ್ಮ ತಾಯಂದಿರು ಎಷ್ಟು ಜನ ಮಕ್ಕಳನ್ನ ನಾವು ಸಂಸ್ಕಾರವಂತವಾಗಿ ಮಾಡ್ತಾ ಇದ್ದೀರಿ ಅಂತ ನಾವು ಆತ್ಮಾವಲೋಕನ ಮಾಡ್ಕೋಬೇಕು. ಬಹುಶಃ ಮಠಗಳು ಸಂಸ್ಥೆಗಳನ್ನ, ಸ್ಕೂಲು ಕಾಲೇಜುಗಳನ್ನ ಯಾಕೆ ಕಟ್ಟಬೇಕು ಅಂತ ಅಂದ್ರೆ, ಬೇರೆ ಕಡೆಯಲ್ಲೂ ಎಜುಕೇಶನ್ ಸಿಗುತ್ತೆ, ಆದ್ರೆ ಮಠದಲ್ಲಿ ಕೊಡ್ತಕ್ಕಂಥ ವಿದ್ಯೆ ಸಂಸ್ಕಾರಯುತವಾದಂಥ ಬದುಕನ್ನ ಕೊಡುವಂತ ಸಂದರ್ಭದಲ್ಲಿ ಹೆಬ್ಬಾಳು ಮಠ ಒಂದು ಶಾಲಾ ಕಾಲೇಜುಗಳನ್ನು ಪ್ರಾರಂಭಿಸಿ ಬಹಳ ವರ್ಷಗಳಿಂದಲೂ ಸಹಿತ ಈ ಕಾರ್ತಿಕ ಮಾಸ ಯಾರಿಗೋಸ್ಕರ ಮಾಡ್ತಾ ಇದ್ರೆ ನಿಮಗೋಸ್ಕರ. ನಿನ್ನೆಯಿಂದಲೂ ಸಹಿತ ದಾಸೋಹದ ವ್ಯವಸ್ಥೆ ಬಂದಂತ ಭಕ್ತಾದಿಗಳಲ್ಲಿ ಯಾರೂ ಹಸಿದು ಹೋಗಬಾರ್ದು, ದಾಸೋಹವನ್ನು ಸವಿಸಬೇಕು ಅನ್ನೋ ಸದುದ್ದೇಶವನ್ನ ಪರಮ ಪೂಜ್ಯರು ಇಟ್ಕೊಂಡು ಈ ಭಾಗದಲ್ಲಿ ಹಲವಾರು ದೇವಸ್ಥಾನಗಳನ್ನ ಕಟ್ಟಲಿಕ್ಕೆ ಕಾರಣೀಭೂತರಾಗಿರ್ತಕ್ಕಂಥವರು. ಸಮಾಜದ ಧ್ಯೇಯೋದ್ದೇಶಗಳೇ ನನ್ನ ಧ್ಯೇಯೋದ್ದೇಶ, ಸಮಾಜ ಕಷ್ಟ ಸುಖಗಳೇ ನನ್ನ ಕಷ್ಟ ಸುಖಗಳು ಅಂತ ಪಣವನ್ನು ತೊಟ್ಟಿ ನಿಮಗೆಲ್ಲರಿಗೂ ಸಹಿತ ವರ್ಷಕ್ಕೊಂದ್ಸಾರಿ ಈ ಕಾರ್ತೀಕ ಮಾಸದ ಶುಭ ಸಂದರ್ಭದಲ್ಲಿ ನಮ್ಮ ಭಕ್ತರೆಲ್ಲರೂ ಸಹಿತ ಸಂತೋಷವಾಗಿರ್ಬೇಕು ಅನ್ನೋ ಸದುದ್ದೇಶವನ್ನು ಇಟ್ಕೊಂಡು, ಮತ್ತೆ ಮಕ್ಕಳು ಜನಪದ ಹಾಡನ್ನು ಹಾಡಿದ್ರು, ಬಹಳ ಮನಸ್ಸು ಸಂತೋಷ ಆಯಿತು.
ಯಾವ ತಾಯಿನೂ ಸಹಿತ ನನ್ನ ಮಕ್ಕಳು ಅದಾಗಬೇಕು, ಇದಾಗಬೇಕು, ಡಾಕ್ಟರ್ ಆಗಬೇಕು, ಇಂಜಿನಿಯರ್ ಆಗಬೇಕು ಅನ್ನೋ ಬಯಸೋದು ಒಂದು ಸಹಜ ಗುಣ. ಆದರೆ ನೀನೊಬ್ಬ ಮನುಷ್ಯನಾಗಪ್ಪ, ಸಮಾಜಕ್ಕೆ ಒಳ್ಳೆಯವನಾಗು, ಸಂಸ್ಕಾರಯುತವನಾಗು, ನಿನ್ನ ಬದುಕನ್ನ ಒಳ್ಳೆಯದಾಗಿ ಬದುಕು, ಇನ್ನೊಬ್ಬರಿಗೆ ತೊಂದರೆ ಕೊಡಬೇಡ ಅನ್ನೋ ಸಮಾಜ ತುಂಬಾ ಕಡಿಮೆ ಆಗ್ತಾ ಇದೆ. ಬಹುಶಃ ಮಠಮಾನ್ಯಗಳು ಯಾತಕ್ಕೋಸ್ಕರ ಈ ಕಾರ್ತಿಕ ಮಾಸವನ್ನ ಮಾಡ್ತವೆ ಅನ್ನೋದಕ್ಕೆ ಈ ಹೆಬ್ಬಾಳು ಮಠ ಒಂದು ಉದಾಹರಣೆ. ಸಾಕಷ್ಟು ಜನಗಳು ಬಂದಿದ್ದಾರೆ. ಇನ್ನು ಪರಮ ಪೂಜ್ಯರ ಆಶೀರ್ವಾದ ಇದೆ, ಮತ್ತೆ ಜಾದೂ ಕಾರ್ಯಕ್ರಮ ಇದೆ. ತಾವು ಜಾದೂ ಕಾರ್ಯಕ್ರಮ ನೋಡಿದ್ರಿ, ಒಂದು ಪತ್ರೆ ಬಾಯಿಗೆ ತಿಂದು ಅದು ಒಂದು ಹೂವಾಗುತ್ತೆ. ಪರಮ ಪೂಜ್ಯರ ಭಾವಚಿತ್ರ ಖಾಲಿ ಇದ್ದ ಫೋಟೋದಲ್ಲಿ ಅದು ಸೃಷ್ಟಿ ಆಗುತ್ತೆ. ತಲೆ ತಲಾಂತರದಿಂದ ಬಂದಂತ ಜನಪದ ಜಾದೂಗಾರ್ ಶ್ರೀನಿವಾಸರವರು ಒಳ್ಳೆ ಕಾರ್ಯಕ್ರಮ ಕೊಡ್ತಾ ಇದ್ದಾರೆ. ಬಹುಶಃ ಒಂದು ವಚನ ಜ್ಞಾಪಕ ಇರುತ್ತೆ, ಬೆಟ್ಟದ ನಲ್ಲಿಕಾಯಿ ಸಮುದ್ರದ ಉಪ್ಪು ಎತ್ತಣಿಂದೆತ್ತ ಸಂಬಂಧ. ಸುಮಾರು ಒಂದು 200 ಕಿಲೋಮೀಟರ್ ದೂರದಿಂದ ನಾವು ಇಲ್ಲಿಗೆ ಬಂದಿದ್ದೀವಿ. ಪರಮ ಪೂಜ್ಯರ ಆಶೀರ್ವಾದ, ಅವ್ರ ಮೇಲೆ ನಮ್ಮ ಮೇಲೆ ಇಟ್ಟಿರ್ತಕ್ಕಂಥ ಪ್ರೀತಿ. ಬೆಳಗ್ಗೆ ಬಂದು, ನಿನ್ನೆಲೆ ಬಂದು ಬೆಳಗ್ಗೆ ಧ್ವಜಾರೋಹಣ ಮಾಡಿ ನಿಮ್ಮರೆಲ್ಲ ನೋಡುವಂಥ ಸೌಭಾಗ್ಯ ನಮ್ಮದಾಗಿದೆ. ಆ ರುದ್ರೇಶ್ವರ ಮಹಾಸ್ವಾಮಿಗಳವರ ಕರ್ತೃಗತಿಗೆ ಆಶೀರ್ವಾದ ನಮ್ಮ ನಿಮ್ಮೆಲ್ಲರಿಗೂ ಇರಲಿ. ಈ ಮಠ ಇನ್ನೂ ಎತ್ತರಕ್ಕೆ ಬೆಳೆದು ಈ ಸಮಾಜಕ್ಕೆ ಒಳ್ಳೆಯ ಕೊಡುಗೆಯನ್ನು ಕೊಡಲಿ ಅಂತ ಹಾರೈಸಿ ಒಂದೆರಡು ಮಾತನ್ನು ಮುಗಿಸ್ತೇನೆ.
ದಿವ್ಯ ಸಾನ್ನಿಧ್ಯ ವಹಿಸುವಂಥ ಎಲ್ಲ ಆತ್ಮೀಯ ಪೂಜ್ಯರಲ್ಲಿ ಶರಣು ಶರಣಾರ್ಥಿಯನ್ನು ಸಮರ್ಪಿಸಿ, ಈ ದಿನ ನಿಮ್ಮೆಲ್ಲರಿಗೂ ಜಾದು ಮತ್ತು ನಮ್ಮ ಮಕ್ಕಳು ನಿಮ್ಮೆಲ್ಲರಿಗೂ ಭರತನಾಟ್ಯವನ್ನು ಇವತ್ತು ಪ್ರದರ್ಶನವನ್ನು ಮಾಡಿದ್ದಾರೆ. ಸಂಗೀತಗಾರರು ತಮ್ಮ ಗಾಯನವನ್ನು ನಿಮಗೆ ಕೊಟ್ಟಿದ್ದಾರೆ. ನಮ್ಮ ಶಾಲೆಯ ಮಕ್ಕಳು ಮಹದೇಶ್ವರರ ಭಕ್ತಿಗೀತೆಗಳನ್ನು ಹಾಡಿದ್ದಾರೆ. ನೀವೆಲ್ಲರೂ ರುದ್ರೇಶ್ವರ ಕಾರ್ತೀಕ ಸಂದರ್ಭದಲ್ಲಿ ದೀಪ ಹಚ್ಚಿ ಕತ್ತಲೆಯನ್ನು ಹೊಡೆದೋಡಿಸಿ ಸುಜ್ಞಾನದ ಬೆಳಕನ್ನು ಬೆಳಗಿಸ್ಕೊಳ್ಳೋಕ್ಕೆ ದಯಮಾಡಿಸಿದಂಥ ಎಲ್ಲ ಭಕ್ತರ ಸಮುದಾಯದವರಿಗೆ ಶರಣ ಶರಣಾರ್ಥಿಯನ್ನು ಸಮರ್ಪಿಸಿ, ಈಗೆಲ್ಲ ನಾವು ಏನು ಮಾಡಬೇಕಪ್ಪ ಅಂದರೆ ದೀಪ ಉರಿತು ಪಾಪ ಹರಿತು ಅಂತ ಶಾಸ್ತ್ರ. ದೀಪವನ್ನು ಎಷ್ಟು ಉರಿಸ್ತೇವೆ ಅಷ್ಟು ನಮ್ಮ ಪಾಪ ಹೋಗ್ತದೆ. ಆ ನಿಟ್ಟಿನಲ್ಲಿ ಭಕ್ತರು ಈ ದಿನ ರುದ್ರೇಶ್ವರ ಕಾರ್ತಿಕ ಬಂತು, ಮತ್ತೆ ಮುಂದಿನ ವರ್ಷ ಯಾವಾಗ ಬರ್ತೈತೆ ಅಂತೇಳಿ ಕಾಯ್ಕೊಂಡು ತಮ್ಮ ಹರಕೆಗಳನ್ನು, ಅವರ ಇಷ್ಟಾರ್ಥಗಳನ್ನು, ಬೇಡಿಕೆಗಳನ್ನು ಬೇಡಿಕೊಂಡು ಇಲ್ಲಿ ಕೊಟ್ಟಂಥ ತೀರ್ಥ ಪ್ರಸಾದವನ್ನು ತೆಗೆದುಕೊಂಡು ಹೋಗಿ ವರ್ಷ ಪರ್ಯಂತರ ಮನೆಯಾಗಿಟ್ಟುಕೊಂಡು ತಮ್ಮ ದನಕರುಗಳಿಗೆ, ಬೆಳೆದ ಹೊಲಗಳಿಗೆ ಹಾಕಿ ಬೆಳೆಯನ್ನು ಬೆಳೆಯುವಂಥ ಒಂದು ಪದ್ಧತಿ ಇಟ್ಟುಕೊಂಡಿದ್ದಾರೆ. ಈಗ ನೋಡ್ರಿ, ಇವತ್ತು ಬೆಳಗಿನಿಂದ ನಾಳೆ ಬೆಳಗಿಂದ 5 ಗಂಟೆಯಿಂದ ಪ್ರಾರಂಭ ಆದಂಥ ದಿಂಡುಳ್ಳ ಶಾಸ್ತ್ರ ದೀರ್ಘ ನಮಸ್ಕಾರವನ್ನು ಮಾಡಿ ತಮ್ಮ ಭಕ್ತಿಯನ್ನು ಸಮರ್ಪಣೆ ಮಾಡಿದ್ದಾರೆ. ಈ ಒಂದು ಪರಂಪರೆ ಮಧ್ಯ ಕರ್ನಾಟಕದಲ್ಲಿ ಅದು ಯಾವುದಾದ್ರೂ ಮಠ ಇದ್ದರೆ ಅದು ರುದ್ರೇಶ್ವರ ಮಠ ಅಂತೇಳಿ ನಾವು ಹೆಮ್ಮೆಯಿಂದ ಹೇಳಬೇಕಾಗ್ತದೆ. ಹಿಂದೆ ಚಕಡಿ ಗಾಡಿ ಕಟ್ಟಿಕೊಂಡು ಬರೋರು, ನಡ್ಕೊಂತ ಎಷ್ಟೋ ಜನ ಬರೋರು, ಕುಂದರ್ಲಿಕ್ಕೆ ಜಾಗ ಇರಲಿಲ್ಲ. ಇಲ್ಲೇ ನಾವು ಒಂದು ಸಣ್ಣ ಕಲ್ಲು ಬಾವಿ ಇತ್ತು, ಆ ಮಧ್ಯದಲ್ಲಿ ಇಲ್ಲಿ ಒಂದು ಹೊಲ, ಆ ಹೊಲದಲ್ಲಿ ಮಣ್ಣನ್ನು ಇಟ್ಕೊಂಡು ಅಲ್ಲೇ ಪ್ರಸಾದವನ್ನು ಮಾಡಿ ಉಣಿಸುವಂಥ ಒಂದು ಪದ್ಧತಿ ಇತ್ತು 40-50 ವರ್ಷದ ಹಿಂದೆ. ಹೀಗೆ ಈ ಮಠಕ್ಕೆ ನಿಮ್ಮೆಲ್ಲರ ಕೊಡುಗೆ, ನಿಮ್ಮೆಲ್ಲರ ಹರಕೆ, ಎಲ್ಲರೂ ಶಾಂತ ರೀತಿಯಿಂದ ಪ್ರಸಾದವನ್ನು ಮಾಡಿಕೊಂಡು ಹೋಗುವಂಥ ವ್ಯವಸ್ಥೆಗೆ ನಿಮ್ಮ ಭಕ್ತಿಯ ಸಂಕಲ್ಪ ನೋಡಿದಾಗ ಹೆಬ್ಬಾಳು ಮಠ ಹೇಗೆ ಅಂದರೆ, ಕಲ್ಯಾಣಕ್ಕೆ ಅಲ್ಲಮ ಪ್ರಭುಗಳು ಹೋಗಿ ಕರ್ಕೊಂಡು ಹೋದಾಗ ಆ ಕಲ್ಯಾಣವನ್ನು ನೋಡಿದಾಗ ಕಲ್ಯಾಣ ಎಂಬುದು ಒಂದು ಪಣಿತಿಯಾಗಿತ್ತು. ಬಸವಣ್ಣವರ ಭಕ್ತಿ ಒಂದು ತೈಲವಾಗಿ, ಬಸವಣ್ಣರ ಅಲ್ಲಮ ಪ್ರಭುಗಳ ಜ್ಯೋತಿಯಾಗಿ ಕಲ್ಯಾಣವನ್ನು ಹೇಗೆ ಬೆಳಗಿದ್ರು ರುದ್ರೇಶ್ವರ ಹೆಬ್ಬಾಳವನ್ನು ಬೆಳಗಿಸಿದ್ದಾರೆ ಅಂತೇಳಿ ನಾವೆಲ್ಲರೂ ಸಂತೋಷದಿಂದ ಹೇಳಬೇಕಾಗ್ತದೆ. ಈ ನಿಟ್ಟಿನಲ್ಲಿ ಇದೆಲ್ಲ ಕೊಡುಗೆ ಯಾರ್ದಪ್ಪ ಅಂತಂದ್ರೆ ನನ್ನ ಶ್ರಮ ಅಲ್ಲ, ನಿಮ್ಮೆಲ್ಲರ ಭಕ್ತಿ ಶ್ರದ್ಧೆ ಇಷ್ಟೆಲ್ಲ ಬೆಳವಣಿಗೆಗೆ ಕಾರಣ ಅಂತೇಳಿ ನಾವು ಹೇಳಬೇಕಾಗ್ತದೆ. ನೀವೆಲ್ಲರೂ ಆ ರುದ್ರೇಶ್ವರ ಮ್ಯಾಗಿಟ್ಟಿರುವಂಥ ಭಕ್ತಿಯನ್ನ ಸ್ಮರಣೆ ಮಾಡ್ಕೋಬೇಕು. ಇವತ್ತು ಇನ್ನೂ ಹೆಚ್ಚೆಚ್ಚಾಗಿ ದಾಸೋಹಕ್ಕೆ ಏನ್ ಬೇಕು, ನಮ್ಮ ಭಕ್ತ ಭಕ್ತ ಮಹಾಜನಗಳು ನಾವೇನು ಕೇಳಂಗಿಲ್ಲ. ಅವರೇ ನಾನು ಅಕ್ಕಿ ಕೊಡ್ತೇನೆ, ಎಣ್ಣೆ ಕೊಡ್ತೇನೆ, ಬ್ಯಾಳೆ ಕೊಡ್ತೇನೆ, ಸಕ್ಕರೆ ಕೊಡ್ತೇನೆ, ಬೆಲ್ಲ ಕೊಡ್ತೇನೆ, ನನಗೇನು ಕೊಡಲಿಲ್ಲ ಅಂದ್ರೆ ನನ್ನ ಮನೆಯಾಗಿರುವಂಥ ಆಕಳ ಹಾಲು ಗುರುಗಳಿಗೆ ತಂದು ಕೊಡ್ತೇನೆ, ಮನೆಯಾಗ ಹಿತ್ತದಾಗಿ ಬೆಳೆದಂಥ ಕರ್ಮೇವನ್ನು ಕೊಡ್ತೇನೆ, ಬಾಳೆಹಣ್ಣು ಕೊಡ್ತೇನೆ ಅಂತ ಒಂದು ಸಂಕಲ್ಪವನ್ನು ಮಾಡಿಕೊಂಡ್ರೆ, ಹಾಗೆ ನೀವು ಹಾಗೆ ಹೇಗೆ ಮಠ ಬೆಳೀತಾ ಇದೆಯೋ ಹಾಗೆ ಭಕ್ತರು ಶ್ರೀಮಂತಿಕೆಯನ್ನು ಬೆಳೀತಿದೆ. ಯಾಕಂದ್ರೆ ನೀವೆಲ್ಲ ನಮ್ಮ ಮಲ್ಲಿಕಾರ್ಜುನ್ ಜಗದ್ರುಳವರು ಹೇಳ್ತಿದ್ರು, ಜಯದೇವ ಜಗದ್ಗುರು ಕಾಲದಲ್ಲಿ ಮುರುಘಾ ಮಠ ನವಕೋಟಿ ನಾರಾಯಣ ಅಂತಂತ ಕರಿತಿದ್ರು. ಹಾಗೆ ನೀವೆಲ್ಲ ಭಕ್ತರು ಶ್ರೀಮಂತರಾಗಿದ್ರಿ, ಮಠನು ಶ್ರೀಮಂತವಾಗಿ ಬೆಳೀತದೆ. ನಿಮ್ಮೆಲ್ಲ ಕೊಡುಗೆಯಿಂದ ಮಠಕ್ಕೆ ಇಷ್ಟೆಲ್ಲ ಭವ್ಯವಾದಂಥ ಕೊಡುಗೆಯನ್ನು ಕೊಟ್ಟಂತ ನಿಮ್ಮೆಲ್ಲರನ್ನು ನಾವು ಸ್ಮರಣೆ ಮಾಡಬೇಕು. ಅದೇ ಶ್ರದ್ಧೆ ನಿಷ್ಠೆಗಳನ್ನು ಇಟ್ಕೊಂಡು ಬದುಕುವಂಥ ವ್ಯವಸ್ಥೆಯನ್ನು ನಾವೆಲ್ಲರೂ ಕಲ್ಪನೆ ಮಾಡ್ಕೊಳ್ಳೋಣ. ಇನ್ನು ಕಾರ್ಯಕ್ರಮ ನಡೀತದೆ. ಇವತ್ತು ಕಾರ್ಯಕ್ರಮ ಲೇಟಾಗಿ ಪ್ರಾರಂಭ ಆಯಿತು. ನೀವು ನಾಳೆ ದಿನ 7 ಗಂಟೆಗೆ ನಾವು ಕಾರ್ಯಕ್ರಮವನ್ನು ಪ್ರಾರಂಭ ಮಾಡ್ತಿದ್ದೇವೆ. ಇವತ್ತು ಭಕ್ತಾದಿಗಳು ದೀಪೋತ್ಸವವನ್ನು ಮಾಡಬೇಕು. ದೀರ್ಘದುಂಡು ಉಳುವಂಥ ಕಾರ್ಯಕ್ರಮ ಇತ್ತು ಹಳ್ಳಿಯಿಂದ ಬಂದವರಿಗೆ. ಅದಕ್ಕೋಸ್ಕರವಾಗಿ ನಾಳೆ 7 ಗಂಟೆಗೆ ಕಾರ್ಯಕ್ರಮ ಪ್ರಾರಂಭ ಮಾಡ್ತೇವೆ. 11 ಗಂಟೆಗೆ ಕಾರ್ಯಕ್ರಮ ಮುಗಿಸೋಣ. ಯಾಕಂದ್ರೆ ಭಕ್ತಿ ನೀವೆಲ್ಲರೂ ಆತಿಥ್ಯವನ್ನು ಮಾಡಬೇಕು. ಮನೆಗೆ ಬಂದಂಥ ಬಂಧುಗಳನ್ನ, ಬೀಗರ ಬಿಜರುಗಳನ್ನು ಆತಿಥ್ಯ ಮಾಡುವಂಥ ಕೆಲಸವನ್ನ ಹೇಗೆ ಮಾಡಿದಾಗ ದಾಸೋಹ ನಡೀತದೆ. ಒಂದೊಂದು ಮನೆಯಲ್ಲಿ ಸಹಿತ ರುದ್ರೇಶನ ಪ್ರಸಾದಕ್ಕೆ ನೀವೆಲ್ಲರೂ ಕರೆದು ಊಟ ಮಾಡುವಂಥ ಒಂದು ಸಂಸ್ಕಾರ ಎಲ್ಲೆಲ್ಲ ಇದೆ ಅಂತಂದ್ರೆ ಹೆಬ್ಬಾಳದಲ್ಲಿ ಇದೆ ಅಂತ ನಾವು ಹೇಳಬೇಕಾಗ್ತದೆ. ಎಲ್ಲರ ಮನೆಗೂ ಲಾಡು ಮಾಡ್ತಾರೆ, ಖಾರ ಮಾಡ್ತಾರೆ, ಮಾದ್ಲಿ ಮಾಡ್ತಾರೆ, ಹೋಳಿಗೆ ಮಾಡಿಸ್ತಾರೆ. ಕರೆದು ಕರೆದು ಊಟ ಮನೆ ಮನೆಗಳಿಗೂ ಹಬ್ಬವನ್ನ, ಯಾವ ಜಾತಿ ಮತ ಅನ್ನಂಗಿಲ್ಲ, ಎಲ್ಲರೂ ಮನೆ ಮನೆಗಳಲ್ಲಿ ಮನಗಳಲ್ಲಿ ಹಬ್ಬವನ್ನ ಆಚರಣೆ ಮಾಡುವಂಥ ಪದ್ಧತಿಯನ್ನ ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗುವಂಥ ಪರಿಪಾಠವನ್ನ ನೀವೇನು ಮಾಡೋದು ಬೇಡ. ಮಠಕ್ಕೆ ಬರ್ರಿ, ಜಾತ್ರೆಗೆ ಬರ್ರಿ, ಬ್ರೆಡ್ಡು ವ್ಯತ್ಯಾಸ ಪಿ ಪಿ ಏನನ್ನು ತಗೊಂಡು ಹೋಗೋದು ಬೇಡ. ಇಲ್ಲಿ ನಡೆಯುವಂಥ ಭಕ್ತಿ ಶ್ರದ್ಧೆಗಳೆಲ್ಲ ಹೇಳುವಂಥ ಮಾತುಗಳನ್ನು ನಮ್ಮ ನಾಗರಾಜರವರು ಒಳ್ಳೆ ಮಾತುಗಳನ್ನು ಹೇಳಿದ್ದಾರೆ. ಅಂಥ ಮಾತುಗಳನ್ನು ಮಕ್ಕಳಿಗೆ ಕಲಿಸಿ ನಾವು ಸಂಸ್ಕಾರವಂತ ಮಕ್ಕಳನ್ನ ಈ ಸಮಾಜಕ್ಕೆ ಕೊಡುವಂಥ ಕೆಲಸವನ್ನು ಮಾಡಿದರೆ ಅದೇ ಒಂದು ಕೃತಜ್ಞತೆ ರುದ್ರೇಶನಿಗೆ, ಅದೇ ಒಂದು ಕೃತಜ್ಞತೆ, ಒಂದು ಭಕ್ತಿಯ ದೀಪವನ್ನು ಹಚ್ದಂಗೆ ಆಗ್ತದೆ. ಅವರಿಗೆ ಸಂಸ್ಕಾರ ಕೊಡಿ. ನಿಮ್ಮ ಮಕ್ಕಳು ನಿಮ್ಮಿಂದ ದುಶ್ಚಟಕ್ಕೆ ದಾಸರಾಗಿ ನಿಮ್ಮ ಮುಂದೆ ಅವರು ಹಾಳಾಗೋದು ಬೇಡ ಅಂತ ಒಂದು ಸಂಸ್ಕಾರ ಕೊಡುವಂಥ ಒಂದು ಕೇಂದ್ರ ಆಗಲಿ ಅಂತೇಳಿ ಶುಭವನ್ನು ಕೋರ್ತಾ ನಿಮ್ಮೆಲ್ಲರೂ ಒಳಿತಾಗಲಿ. ನಮ್ಮ ಜಾದು ಕಾರ್ಯಕ್ರಮ ಮುಂದುವರಿತೈತೆ, ಎಲ್ಲರೂ ಇಟ್ಕೊಂಡು ಕೇಳಿ ಕಾರ್ಯಕ್ರಮವನ್ನು ನಡೆಸಿಕೊಡ್ರಿ ಅಂತೇಳಿ ಶುಭವನ್ನು ಕೋರ್ತಾರೆ.
ಸರ್ವ ಭಕ್ತರ ಉದ್ದೇಶಿಸಿ ಆಶೀರ್ವಚನ ನೀಡಿದಂತ ಪೂಜ್ಯ ಶ್ರೀಗಳವರಿಗೆ ಸರ್ವ ಭಕ್ತರ ಪರವಾಗಿ ಜೋರ ಚಪ್ಪಾಳೆಯೊಂದಿಗೆ ಹೃತ್ಪೂರ್ವಕ ಪ್ರಣಾಮಸನ ಇದೆ. ಶ್ರೀಧರ್ಗೆ ವೇದಿಕೆಗೆ ಸ್ವಾಗತ.
ಕ್ಲೀನಾಗಿ ವಿಡಿಯೋ ಮಾಡಬೇಕು, ಕ್ಲೀನಾಗಿ ವಿಡಿಯೋ ಆಗಬೇಕು, ಕಟ್ ಆಗಬಾರ್ದು.
ಮಾಡ್ಕೊಡ್ತಾ ಇದ್ದೀರಿ. ನನ್ನ ಹೆಸರು ಭೋಜರಾಜ್ ಅಂತ, ದಾವಣಗೆರೆ ಜಿಲ್ಲೆ ಹೊನ್ನಾಳಿ ನನ್ನ ಊರು. ಶಂಕರ್ ನಾಗ್ ಅವರ ಒಂದು ಹೆಸರನ್ನ ಉಳಿಸಬೇಕು, ಬೆಳೆಸಬೇಕು ಅಂತ ಕರ್ನಾಟಕದಾದ್ಯಂತ ಅವರ ಒಂದು ಸವಿ ನೆನಪನ್ನ ತರ್ತಾ ಶಂಕರ್ ನಾಗ್ ಅವರ ಒಂದು ಸವಿ ನೆನಪಿನ ಕಾರ್ಯಕ್ರಮಗಳು ಸುಮಾರು 24,000 ಕಾರ್ಯಕ್ರಮಗಳು ಕರ್ನಾಟಕದಾದ್ಯಂತ ಅವರ ಸವಿ ನೆನಪಿಗಾಗಿ ಮಾಡ್ತಾ ಬಂದಿದ್ದೀರಿ. ಈಗ ನೋಡೋಣ ಶಂಕರ್ ನಾಗ್ ಧೀರೇಂದ್ರ ಗೋಪಾಲ್. ಹೌದ್ರಪ್ಪ, ಏಯ್ ನಿನ್ನಾಳ ರುದ್ರಪ್ಪ, ಎಲ್ಲಿದ್ಯಾ ಎಲ್ಲಿದ್ಯಾ? ಧೈರ್ಯ ಇದ್ರೆ ಬಾರೋ ನಿನ್ನಾಳ. ಏಯ್ ಗುರುವೇ ದೂರ್ದೊಂಡೇಶ್ವರ, ಯಾರು ಶಿವ ನೀನು? ನನ್ನ ಮನೆಗೆ ಬಂದು ನನ್ನನ್ನ ಏಕವಚನದಲ್ಲಿ ರುದ್ರಪ್ಪ ಅಂತ ಕರೀತಾ ಇದೆಯಲ್ಲ, ಯಾರು ಶಿವ ನೀನು? <laughs> ನಾನು ಯಾರು ಅಂತ ನಿನಗೆ ಗೊತ್ತಾಗಿಲ್ಲ ಅಲ್ಲ? ಏಯ್, 20 ವರ್ಷಗಳ ಹಿಂದೆ ನನ್ನ ತಂದೆ ತಾಯಿನ ಕೊಲೆ ಮಾಡಿ ಅವ್ರು ಮಾಡಿರೋ ಆಸ್ತಿನೆಲ್ಲ ನುಂಗಿ ನೀರು ಕುಡ್ದಿಲ್ಲ ಅವ್ರ ಮಗನೇ ಈ ರಾಜ, ಆಟೋ ರಾಜ. ಯಾಕೆ ಯಾಕೆ ಕೊಲೆ ಮಾಡ್ದೆ? ಏನ ಮಾಡಿದ್ರು ಅವರು ನಿನಗೆ? ಇಲ್ಲ, ನಾನು ಮಾತ್ರ ನಿನ್ನನ್ನು ಸುಮ್ಮನೆ ಬಿಡಲ್ಲ ನಿನ್ನಾಳ. ಏಯ್ ಶಾಂತನಾಗು ಶಿವನೇ, ನಿನ್ನ ತಂದೆ ತಾಯಿನ ನಾನೇ ಕೊಲೆ ಮಾಡಿದ್ದೀನಿ ಅನ್ನೋದಕ್ಕೆ ಏನಿದೆ ಶಿವ ಸಾಕ್ಷಿ? ನೋಡು, ಈ ಊರಿಗೆ ನಾನು ದೊಡ್ಡ ಶ್ರೀಮಂತ, ನಮ್ಮಂತವ್ರನ್ನ ಎದುರಾಕೊಂಡ್ರೆ ಯಾರು ಉಳಿಯಲ್ಲ ಅಂತ ಗೊತ್ತಿಲ್ವೇನೋ ನಿನಗೆ? ನೀನೊಬ್ಬ ಆಟೋ ಡ್ರೈವರ್, ನಿಯತ್ತಾಗಿ ಆಟೋ ಓಡಿಸ್ಕೊಂಡು ಜೀವನ ನಡೆಸಿದ್ರೆ ಸರಿ. ನಮ್ಮಂತವ್ರನ್ನ ಎದುರಾಕೊಂಡ್ರೆ ಯಾವ ಆಟೋ ಡ್ರೈವರ್ ಉಳಿಯಲ್ಲ ಅಂತ ಗೊತ್ತಿಲ್ವೇನೋ ನಿನಗೆ? ನೀನಾಗಿ ನೀನು ಹೋಗ್ತೀಯೋ ಇಲ್ಲ ಕತ್ತಿಡ್ದು ನಾನೇ ತಳ್ಳು? ಏಯ್, ಅದು ಈ ಜನ್ಮದಲ್ಲಿ ಸಾಧ್ಯ ಇಲ್ಲ ಮಿಸ್ಟರ್ ರುದ್ರಪ್ಪ, ಸಾಧ್ಯ ಇಲ್ಲ. ಇವರಲ್ಲಿ ದೊಡ್ಡ ಮನುಷ್ಯ ದೊಡ್ಡ ಮನುಷ್ಯ ಅನ್ಸ್ಕೊಂಡು ಎಷ್ಟು ಜನಗಳಿಗೆ ಮೋಸ ಮಾಡ್ದಿ ಅಂತ ನನಗೆ ಚೆನ್ನಾಗಿ ಗೊತ್ತು. ನೋಡು, ಎರಡು ದಿನ ಮಾತ್ರ ನಿನಗೆ ಟೈಮ್ ಕೊಟ್ಟಿದ್ದೀನಿ. ಅಷ್ಟರೊಳಗೆ ಈ ಊರಿನ ಜನಗಳ ಆಸ್ತಿನ ವಾಪಸ್ ಕೊಟ್ರೆ ಸರಿ, ಇಲ್ಲ ನಿನ್ನನ್ನ ಚಿಂದು ಚಿಂದಾಗಿ ಉಡಾಯಿಸದೆ ಹೋದ್ರೆ ನನ್ನ ಹೆಸರು ಆಟೋ ರಾಜನೇ ಅಲ್ಲ. ಬರ್ತೀನಿ ರುದ್ರಪ್ಪ, ಜ್ಞಾಪಕದಲ್ಲಿಕ್ಕೋ, ಆಟೋ ರಾಜ. ಧನ್ಯವಾದಗಳ.